ಹುಬ್ಬಳ್ಳಿ ವಿಶಾಲ್ ನಗರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಮಾಡಿರುವುದನ್ನು ಖಂಡಿಸಿ ವಿರೋಧ ಪಕ್ಷದ ಉಪನಾಯಕ ಅರವಿಂದ ಬೆಲ್ಲದ್ ಜಿಲ್ಲಾಧಿಕಾರಿ ಕಚೇರಿ ಎದುರು ಹೋಮ ಮಾಡಿ ಪ್ರತಿಭಟನೆ ಮಾಡಿರುವುದು ರಾಜಕೀಯ ಕರಾಳತೆ ಎತ್ತಿ ತೋರಿಸುತ್ತದೆ ಎಂದು ಧಾರವಾಡ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷ ಇಸ್ಮಾಯಿಲ್ ತಮಟಗಾರ ಹೇಳಿದರು. ಧಾರವಾಡ ಅಂಜುಮನ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜಕೀಯವಾಗಿ ಧರ್ಮಗಳನ್ನು ಬಳಸುವುದು ಸರಿಯಲ್ಲ ಎಂದು ವಾಗ್ದಾಳಿ ನಡೆಸಿದರು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಕೇವಲ ರಾಷ್ಟ್ರಗೀತೆ ಮತ್ತು ನಾಡಗೀತೆ ಮಾತ್ರ ಹಾಡುವ ಕಾನೂನನ್ನು ಜಾರಿಗೆ ತಂದರೆ ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಅಂಜುಮನ್ ಸಂಸ್ಥೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
DC office ಮುಂದೆ ಹೋಮ ಮಾಡಿದ್ದಾರೆ. ಇದು ಹೋಮ ಮಾಡಲಿ, ಹೋಮ ಮಾಡ್ಲಿಕ್ಕಿಲ್ಲ. ಏನು ಕಾರಣ ಅಂದ್ರೆ, ವಿಶಾಲ್ ನಗರದಾಗ ಮಸೀದಿ ಮುಂದೆ ಒಂದು ರೋಡ್ ದಿನ ಕಾರ್ಯಕ್ರಮ ಇದ್ದಾಗ ಅಲ್ಲಿ ಶ್ಲೋಕಾನು ಮಾಡಿದ್ದಾರೆ. ಆ ಶ್ಲೋಕ ಆದ್ಮೇಲೆ ಕುರಾನ್ ಪಠನ ಮಾಡಿದ್ದಾರೆ. ಇದು ಮುಖ್ಯವಾಗಿ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ಪತ್ರಕರ್ತರದಿರಿ, ನೀವು ನೋಡ್ತಿರ್ಬೋದು, ನಾನು ಹೇಳೋದು ಅವಶ್ಯಕತೆ ಇಲ್ಲ. ಉದ್ಘಾಟನೆಗಿರ್ಲಿ, ರೋಡ್ ಉದ್ಘಾಟನೆಗಿರ್ಲಿ, ಗುದ್ದಲಿ ಪೂಜೆ ಆಗಲಿ, ಎಲ್ಲ ಎಲ್ಲ ನೀವು ನೋಡಿದ್ರಿ. ಅದು ಸಾಮಾನ್ಯವಾಗಿ ಸರ್ಕಾರ ಕಾರ್ಯಕ್ರಮ ಇದ್ರು ನಮ್ಮ ದೇಶದ ಒಂದು ಪರಂಪರೆ ಐತಿ. ಮುಸಲ್ಮಾನರ ಓಣ್ಯಾಗಿದ್ರ ಫಾತ್ಯ ಮಾಡ್ತಾರ, ಹಿಂದೂಗಳ ಓಣಿ ಇದ್ರೆ ಅವ್ರವ್ರ ಪದ್ಧತಿ ಪ್ರಕಾರ ಗುದ್ಲಿ ಪೂಜೆ ಮಾಡ್ತಾರ. ಇದು ಸ್ವಾಭಾವಿಕವಾಗಿ ಗುದ್ಲಿ ಪೂಜೆ ಎಲ್ಲ ಇದು. ಅದನ್ನು ಕುರಾನ್ ಪತನ ಮಾಡ್ಯಾರ ಅಂತ ಹೇಳಿ ಇನ್ನು ಬೇರೆ ಏನಾರ ತಪ್ಪು ಮಾಡಿದಕ್ಕ ಹೋಮ ಮಾಡ್ರ ಅಭ್ಯಂತರ. ಒಂದು ಧರ್ಮ ಗ್ರಂಥ, ಒಂದು ಪವಿತ್ರ ಧರ್ಮ ಗ್ರಂಥ, ಬೈಬಲ್ ಆಗ್ಲಿ, ಗೀತಾ ಆಗ್ಲಿ, ಆಮೇಲೆ ಕುರಾನ್ ಆಗ್ಲಿ, ಏನ್ ಎಲ್ಲ ಎಲ್ಲ ಸಮಾಜದ ಎಲ್ಲ ರಿಲಿಜನ್ ಒಂದೊಂದು ಗ್ರಂಥ ಇದೆ. ಎಲ್ಲರೂ ಇದರಾಗ ಪವಿತ್ರ ಗ್ರಂಥ ಅಂತೀವಿ. ಅದು ಪತನ ಮಾಡಿದ್ದಕ್ಕೆ ಹೋಮ ಮಾಡ್ತೇನಂದ್ರ ಇದು ನಮ್ಮ ಧಾರವಾಡ ಹುಬ್ಳಿ ಒಳಗ ರಾಜಕೀಯ ಒಳಗ ನಿನ್ನೆ ಇವ್ರೇನ್ ಮಾಡಿದಾರಲ್ಲ, ಅದಕ್ಕೊಂದು ಕರಾಳ ದಿನ, ರಾಜಕೀಯವಾಗಿ ಕರಾಳ ದಿನ ಅಂತ ನಾ ಹೇಳಿಕ್ ಬಯಸ್ತೇನೆ. ಯಾಕಂದ್ರೆ ರಾಜಕೀಯ ಇರ್ಲಿ ನೋಡ್ರಿ, ಹಿಂದುತ್ವ ಒಳಗ್ ಮಾಡ್ತಾರ, ಅದೆಲ್ಲ ಮಾಡ್ತಾರ, ಅದು ಬೇರೆ. ನೀವು ಕುರಾನ ಪತನವನ್ನು ಮಾಡ್ಯಾರ ಅಂತ ಹೇಳಿ ಇದು ಮೊದ್ಲದಾಗ ಆಗಿದ್ರು ನಾವು ಹೊಸದಾಗ ಆಗಿತ್ತು ಅಂತ ಮಾಡ್ತಿದ್ವಿ. ನೀವು ಎಲ್ಲೂ ಓಪನಿಂಗ್ ಹೋಗ್ರಿ, ಈಗ ಕಾರ್ಪೊರೇಟರ್ಸ್ ಇರ್ತಾರ, ಈ ಮುಸ್ಲಿಂ ಓಣಿ ಹಿಂದೂ ಕಾರ್ಪೊರೇಟರ್ ಇರ್ತಾರ. ಈಗ ಮುಸ್ಲಿಂ ಓಣಿಗೆ ಹೋಗ್ರಿ, ಗುದ್ಲಿ ಪೂಜೆ ಹೋಗ್ರಿ, ನೀವು ತಗೋ ಹೋಗ್ರಿ, ಅಲ್ಲಿ ಫಾತೆ ಮಾಡಿ ಮಾಡ್ತಾರೆ. ಅವ್ರು ಜಾಸ್ತಿ ಮೆಜಾರಿಟಿ ಮನಿ ಯಾರು ಇರ್ತಾವ ಅವ್ರ ಕಲ್ಚರ್ ಪ್ರಕಾರ ಅವ್ರು ಏನ್ ಮಾಡ್ತಾರೆ. ಕಾರ್ಪೊರೇಟರ್ ಹಿಂದೂ ಕಾರ್ಪೊರೇಟರ್ ಇದ್ರು ಮಾಡ್ತಾರ, ಯಾರು ಇದ್ರು ಮಾಡ್ತಾರೆ. ಆಮೇಲೆ ಹಿಂದೂ ಓಣಿ ಇದ್ರೆ ಅವ್ರು ಪೂಜಾ ಗೀಜಾ ಮಾಡಿ ಶ್ಲೋಕ ಏನು ಅವ್ರದ್ದು ಏನ್ ಪದ್ಧತಿ ಗುದ್ಲಿ ಪೂಜೆ ಮಾಡಿ ಮಾಡ್ತಾರೆ. ಇದನ್ನು ರಾಜಕೀಯವಾಗಿ ಮಾಡಿ ಮತ್ತು ಇನ್ನೊಂದು ಏನ್ ದಿಕ್ ತಗ್ಸಾಕ್ತಾರ ಎಲ್ಲಾ ಜನರದ್ದು ಹುಬ್ಳಿ ಧಾರವಾಡ ಅಂದ್ರೆ ಎಲ್ಲದವರು.
ಸಿದ್ಧಾರೂಢ ಮಠದಲ್ಲಿ ಆಗೈತೆ ಅಂತ ಹೇಳ್ತಾರೆ. ಅದು ದಯಮಾಡಿ ಸಿದ್ಧಾರೂಢ ಮಠ ಆಗಿಲ್ಲ. ವಿಶಾಲ್ ನಗರ್ ರಸ್ತೆ ಮಸೀದ್ ಬಾಜು ಕಾರಕರ ರಸ್ತೆ ಒಳಗಾಗಿದೆ, ಸಿದ್ಧಾರೂಢ ಮಠದಲ್ಲಿ ಆಗಿಲ್ಲ. ಇದೊಂದು ದಯಮಾಡಿ ನೆನಪಿಡಿ. ಆಮೇಲೆ ಬರೇ ಏನ್ ಮತ್ ದಿಕ್ ತೆಗ್ಸಾರಂದ್ರೆ ಬರೇ ಕುರಾನ್ ಪತನ ಅಷ್ಟೇ ಮಾಡ್ಯಾರ ಅಂತ ಹೇಳಾಕ್ತಾರ, ಅದು ತಪ್ಪು. ಮೊದ್ಲ ಶ್ಲೋಕ ಆಗೈತಿ, ಅದಾದ್ಮೇಲೆ ಕುರಾನ್ ಪತನ ಆಗೈತಿ. ಅಂದ್ರೆ ಎಲ್ಲಾ ಸಮಾಜದವ್ರು ಇರ್ತಾರೆ, ಎಲ್ಲರಿಗೂ ಅವ್ರಿಗೆ ಶ್ಲೋಕ ಮಾಡಿ ಎಲ್ಲ ಇದೆಲ್ಲ ನಮ್ಮ ಕಾಲೇಜ್ ಒಳಗು ಕಾರ್ಯಕ್ರಮಗಳಾಗ್ತಾವ. ನಾವು ಶ್ಲೋಕನು ಹೇಳ್ತಾರೆ, ಅದಾದ್ಮೇಲೆ ಕುರಾನ್ ಪತ್ರ ಎಲ್ಲ ಎಲ್ಲ ಕೂಡ್ ಮಾಡಕಂದ್ರೆ ಎಲ್ಲ ಎಲ್ಲಾ ಸ್ಟೂಡೆಂಟ್ಸ್ ಇರ್ತಾರೆ, ಎಲ್ಲ ಸಮಾಜ ಅಂತ ನಾವು ಎಲ್ಲ ಎರಡು ತರ ಮಾಡ್ತೀವಿ. ಇದು ನಮ್ಮ ಬಂದಿದ್ದ ಇದು ಪದ್ಧತಿ ಈಗಿಂದ ಇಲ್ಲಿದು. ಇದಕ್ಕೆ ರಾಜಕೀಯ ಮಾಡಿ ಅದಕ್ಕೆ ಶ್ಲೋಕ ಮಾಡಿ ನಾ ಇವೆಲ್ಲದ್ರ ಹೇಳಿಕ್ ಬಯಸ್ತೀನಿ. ಇನ್ನು ಆ ಜಡ್ಜ್ ಮೇಲೆ ಏನ ಒಗೆದಿದಾರಲ್ಲ ಶೂಸ್, ಅದರ ಬದಲಿ ಶ್ಲೋಕ ಮಾಡಿ ಇಂಥ ಕೆಲಸಗಳು ಆಗ್ಬಾರ್ದು ಅಂತೇಳಿ ಶ್ಲೋಕಗಳು ಮಾಡ್ರಿ. ದುಶ್ಚಟ ಒಳಗೆ ಯುವಕರು ಬೀಳಾಕತ್ತಾರ, ದುಶ್ಚಟ ಒಳಗೆ ಬಿದ್ದಿದ್ದಾರೆ, ದಾರಿ ತಪ್ಪಿಸಿ ಹೊಂಟಿದ್ದಾರೆ, ಎಲ್ಲೆಲ್ಲಿ ಹೋಗಿ ರೇಪ್ ಆಗ್ತಾ ಇದ್ದಾವೆ. ಅದನ್ ಬರೀ ಶ್ಲೋಕ ಅದ ಏನದು ಏನ್ ಮಾಡಿದ್ರ ಹೋಮ ಹವನ ಮಾಡಿ ಅದೆಲ್ಲ ನಮ್ಮ ದೇಶದೊಳಗೆ ಬಂದಾಗ್ಲಿ ಮಾಡ್ರಿ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ನೀವು ಪವಿತ್ರ ಗ್ರಂಥ ಓದಿದ್ದಕ್ಕೆ ನೀವು ಹೋಮ ಮಾಡಿ ಅದಕ್ಕೆ ಇದು ಮಾಡ್ತೀರಂದ್ರ ಇದನ್ನು ಖಂಡನೀಯ. ಮತ್ತು ಇದು ನಮ್ಮ ರಾಜಕೀಯ ಜೀವನದಲ್ಲಿ ನಾನು ರಾಜಕಾರಣ ಬಹಳ ನೋಡಿದ್ದೇನೆ, ಬೈಯುದ್ ನೋಡಿದ್ದೇನೆ, ಅದ್ ನೋಡಿದ್ದೇನೆ. ಇದು ಗ್ರಂಥ ಪವಿತ್ರ ಗ್ರಂಥ ಓದಿದಕ್ಕೆ ಹವನ ಮಾಡಿ ಅದಕ್ಕೆ ಇದ್ ಮಾಡ್ತೀವಿ, ಏನೋ ಮುಲ್ಲಾ ಏನೋ ಬಂದಿದ್ದು ಮುಲ್ಲಾ ಮೋಕ್ಷ ಏನೇನೋ ಹೆಸರಿಟ್ಟು ಮಾಡ್ತಾರಂದ್ರ, ಅಂದ್ರೆ ಇವ್ರು ಎಜುಕೇಟೆಡ್ ಅದಾರೋ, ಏನು ಕಲ್ತಾರೋ, ಏನ ಇದು ಅನ್ಎಜುಕೇಟೆಡ್ ಇದ್ ಬಂದಾರೋ, ಏನಾರು ಅರ್ಥ ಆಕೈತಿ. ನನ್ಗೆ ಅನ್ಸೋ ಪ್ರಕಾರ ಇವ್ರು ಏನ್ ಮಾಡ್ಬೇಕು, ಹವನ ಮಾಡಿ ಇವ್ರು ಏನ್ ಗೊಬ್ಬರ ತುಂಬಿರ್ತದಲ್ಲ ತಲೆಯಾಗ ಇವ್ರದೆಲ್ಲ, ಅದ ಹವನ ಮಾಡಿ ಮೊದ್ಲ ಗೊಬ್ಬರ ತೆಗಿ, ತಲೆಯಾಗಿನ ಗೊಬ್ಬರ ತೆಗಿ ಅಂತ ಮೊದ್ಲು ಹೇಳ್ರಿ. ಮತ್ ದಯಮಾಡಿ ಎಲ್ಲರೂ ಆಚಾರ ವಿಚಾರ ಅವ್ರವ್ರ ಪದ್ಧತಿಗಳು ನಮ್ಮ ಹುಬ್ಳಿ ಧಾರವಾಡ ಮಾಡ್ಕೊಂತಿರ್ತೀವಿ. ಎಲ್ಲಾರು ಅವ್ರ ಪೂರ್ತಿಗೆ ಅವ್ರು ಮಾಡ್ತಾರ, ಅವ್ರು ನಮ್ಮ ಪೂರ್ತಿಗೆ ನಾವು ಮಾಡ್ತಿರ್ತೀವಿ. ಯಾರಿಗೂ ತೊಂದರೆ ಬರ್ಲಾರ್ದಂಗ ನಾವು ಎಲ್ಲ ಪೀಸ್ ಕಮಿಟಿ ಮಾಡಿ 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 ಒಳ್ಳೇದಾಗಿ ನಡೆದಿದೆ. ಇಂಥವೆಲ್ಲ ಈ ಭಾಗ ಒಳಗೆ ತಂದು ಮೊದ್ಲ ಯಾವ ಕಂಪನಿಗಳು ಬರಾಕತ್ತಿಲ್ಲ, ಡೆವಲಪ್ಮೆಂಟ್ ಆಗ್ತಿಲ್ಲ. ಮತ್ ನಿಮ್ಮಂತವ್ರು ಇಂಥವ್ರು ಮಾಡಿದ್ರಿಂದ ಮತ್ ಸ್ವಲ್ಪ ಹಿನ್ನಡೆ ಆಗ್ಬಾರ್ದು. ಇಂಥೆಲ್ಲ ದಯಮಾಡಿ ನಾವು ಇದು ಖಂಡನೆ ಮಾಡ್ತೀವಿ ಅಂತ ನಿಮ್ಗೆ ಹೇಳಿಕ್ ಬಯಸ್ತೇನೆ.